ನನ್ನ ಪ್ರೀತಿಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ಇವತ್ತು ಹೊಸ ಶುಭೋದಯವನ್ನು ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 23 ಮೇ 2024, ಗುರುವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ನಮ್ಮ ದೇಶದಲ್ಲಿ ತುಂಬಾ ಜನ ಯುವಕ ಯುವತಿಯರು ಕೆಲವು ಸಾಧಕರನ್ನು ನೋಡಿ ಹಾಗೂ ಅವರ ಇತಿಹಾಸವನ್ನು ಓದಿದ ನಂತರ ಅವರಂತೆ ಸಾಧಿಸುವುದು ಸುಲಭದ ಕೆಲಸ ಎಂದುಕೊಂಡು ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಆದರೆ ಕಾಲಕ್ರಮೇಣ ಅವರಿಗೆ ಸತ್ಯದ ಅರಿವು ಆಗುತ್ತದೆ ಮತ್ತು ಮಧ್ಯದಲ್ಲೇ ಬಿಡುತ್ತಾರೆ. ಆ ಸತ್ಯ ಯಾವುದು ಅಂತೀರಾ? ನನ್ನ ಅನುಭವದ ಪ್ರಕಾರ ಸಾಧಕರ ಜೀವನದಲ್ಲಿ ನಡೆದ ಕಥೆಯನ್ನು ಓದುವುದು, ಕೇಳುವುದು ಮತ್ತು ಹೇಳುವುದು ಬಹಳನೇ ಸುಲಭ. ಆದರೆ ಅವರು ಸಾಧಿಸಲು ಪ್ರಾರಂಭಿಸಿದಾಗ ಆ ಸಾಧಕರು ಅನುಭವಿಸಿದ ಕಷ್ಟ ನಷ್ಟಗಳು ಮತ್ತು ಪ್ರತಿ ಹೆಜ್ಜೆಗೂ ಅವಮಾನ, ಅದನ್ನೆಲ್ಲ ಅನುಭವಿಸಿ ಸಾಧನೆ ಮಾಡಿರುವುದು ಬಹಳ ಕಷ್ಟಕರವಾದ ಕೆಲಸ ಎನ್ನುವುದು ಇವರಿಗೆ ಕಾಲಕ್ರಮೇಣ ತಿಳಿಯುತ್ತದೆ. ಆಗ ಮಧ್ಯದಲ್ಲೇ ತಮ್ಮ ಸಾಧನೆಯನ್ನು ನಿಲ್ಲಿಸ್ತಾರೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.